ಎಲ್ರಿಗೂ ನಮಸ್ಕಾರ, ಗಣಿಕಾ ಕಿಚನ್ ವ್ಲಾಗ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋ ಮಾಡ್ತಾ ಇರೋದು ಅಂದರೆ Chakli. ಕೇವಲ ಒಂದೇ ಒಂದು ಬಟ್ಲು ಅಕ್ಕಿ ಅಂದರೆ Ration ಅಕ್ಕಿ ಇದ್ದರೆ ಸಾಕು. ಡಿಪೋ Ration ಅಕ್ಕಿ ಬರುತ್ತಲ್ಲ, ಆ ಅಕ್ಕಿ ಒಂದೇ ಒಂದು ಬಟ್ಲು ಇದ್ದರೆ ಸಾಕು. ಎಷ್ಟು Chakli ಬೇಕು ಅಂತಂದರೆ ಎಷ್ಟಾಗುತ್ತೆ ಒಂದೇ ಒಂದು ಬೌಲ್ ಅಕ್ಕಿನಲ್ಲಿ ಎಷ್ಟಾಗುತ್ತೆ Chakli ಅಂತ ನೀವೇ ಒಂದ್ಸಲ ನೋಡಿ. ಕೊನೆಯವರೆಗೂ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ತೀರಾ, ಕೊನೆಯವರೆಗೂ ವಿಡಿಯೋ ನೋಡಿ ಯಾವ ರೀತಿ Chakli ಬರುತ್ತೆ ಅಂತ ನೋಡಿ. ಆದರೆ ಟೇಸ್ಟ್ ಹೆಂಗಿರುತ್ತೆ ಅಂತ ನೀವು ಒಂದ್ಸಲ ಮಾಡ್ಕೊಂಡು ತಿನ್ನಲೇಬೇಕು. ಈ ಥರ Chakli ಅಂತೂ ನೀವು ಒಂದ್ಸಲ ಟ್ರೈ ಮಾಡಲೇಬೇಕು. ಈಗ ನಾನು ಆದರೆ ಆ ಥರ Chakli ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಈ ಥರ ಒಂದು ಒಂದು ಬೌಲು Ration ಅಕ್ಕಿ ತೊಗೊಂಡಿದ್ದೀನಿ, ಕ್ಲೀನ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಇದು ಏನು ತೊಳೆಯೋದು ಬೇಡ, ನೆನೆಸೋದು ಬೇಡ, ಏನು ಬೇಡ. ಈ ಒಂದು ಬೌಲ್ ಅಕ್ಕಿಯಿಂದ ಎಷ್ಟು Chakli ಆಗುತ್ತೆ ಅಂತ ನೀವೇ ಒಂದ್ಸಲ ನೋಡಿ. ಇನ್ನು ಎಷ್ಟು Chakli ಕೂಡ ಚೆನ್ನಾಗಿರುತ್ತೆ, ಅಂದರೆ ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಈಗ ಒಂದು ಬಾಣಲಿ ತಗೊಂಡು ಅಕ್ಕಿನ ಹುರ್ಕೋಬೇಕು. ಎಷ್ಟು ಹದ ಬೇಕು ಅಂತಂದರೆ ನೋಡಿ ಒಂದ್ಸಲ ಹಂಗೆ ಹುರ್ಕೊಳ್ತೀನಿ ಅಂತ ನೀವೇ ಒಂದ್ಸಲ ನೋಡಿ. ಅಕ್ಕಿ ಯಾವ ಕಲರ್ ಬರಬೇಕು ಗೊತ್ತಾ? ಆ ಥರ ಬಂದ್ರೇ ಅಕ್ಕಿ ಕಲರು, ಈ ಕಲರ್ ಬಂದ್ರೇ ಮಾತ್ರನೇ ಚೆನ್ನಾಗಿರೋದು. Chakli ಮಾತ್ರ ಅಷ್ಟು ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ನೀವು ಕೇಳಂಗಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ಮತ್ತು ಕೇವಲ ಕಡಿಮೆ ಇಂಗ್ರೀಡಿಯೆಂಟ್ಸ್, ಏನೂ ಬೇಡ. ಕೇವಲ ಒಂದು ಬೌಲು ಅಕ್ಕಿ ಇದ್ದರೆ ಸಾಕು. ಡಿಪೋ ಅಕ್ಕಿಯಿಂದ ಆರಾಮಾಗಿ ಮಾಡ್ಕೊಳ್ಬೋದು. ನೋಡಿ ಇವಾಗ ಯಾವ್ಯಾವ ರೀತಿ ಮಾಡ್ತೀನಿ ಅಂತ ಹಾಗೆ ನೋಡಿ. ನೋಡಿ ಈ ಥರ ಅಕ್ಕಿ ಈ ಥರ ಆಗಿರಬೇಕು. ಅಂದರೆ ತೀರಾ ಸೀದಿರಬಾರ್ದು, ತೀರಾ ಹಸಿ ಹಸಿ ಇರಬಾರ್ದು. ನೋಡಿ ಹದವಾಗಿ ಆಗಬೇಕು ಅಕ್ಕಿ ಮಾತ್ರ. ನೋಡಿ ಈ ಥರ ಈಗ ಯಾವ ರೀತಿ ಹುರ್ಕೊಂಡಿದ್ದೀನೋ ಅದೇ ಥರ ಹುರ್ಕೋಬೇಕು. ಇದು ಹುರಿದಿರೋ ಅಕ್ಕಿನ ನಾವು ಈಗ ಒಂದು ಜಾರಲ್ಲಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬೇಕು, ನುಣ್ಣಗೆ ರುಬ್ಕೊಂಡು ಬರಬೇಕು. ನೋಡ್ಕೊಂಡು ನೋಡ್ಕೊಂಡಿದ್ದೀರಲ್ವ, ಈ ಥರ ರುಬ್ಕೋಬೇಕು. ನುಣ್ಣಗೆ ರುಬ್ಬಿದಾದ್ಮೇಲೆ ಒಂದು ಜರಡಿ ತೊಗೊಂಡು ಜರಡಿ ಮಾಡ್ಕೋಬೇಕು. ಯಾಕಂದರೆ ಸ್ವಲ್ಪ ರವೆ ರವೆ ಥರದ್ದು ಉಳ್ಕೊಳ್ಳುತ್ತೆ, ಆವಾಗ ಚಕ್ಲಿನಲ್ಲಿ ಚೆನ್ನಾಗಿ ಬರಲ್ಲ. ಹಂಗಾಗಿ ಈ ಥರ ನೀಟಾಗಿ ಹುರ್ಕೋಬೇಕು. ನೋಡಿ ಎಷ್ಟು ಕರೆಕ್ಟಾಗೈತೆ, ಹದವಾಗೈತೆ. ಹಸಿಟ್ಟು ಮಾತ್ರ ಈ ಥರ ಇರಬೇಕು. ಇಷ್ಟು ನೀಟಾಗಿ ನುಣ್ಣಗೆ ರುಬ್ಕೊಬೇಕು. ಈಗ ಒಂದು ಪಾತ್ರೆಗೆ ಆ ಹಿಟ್ಟನ್ನೆಲ್ಲ ಹಾಕ್ಕೊಳ್ತೀನಿ. ಈಗ ಇದಕ್ಕೆ ಏನೇನು ಹಾಕ್ತೀನಿ ಅಂತ ನೋಡಿ ಒಂದ್ಸಲ. ಜಾಸ್ತಿ ಏನೂ ಇಲ್ಲ, ಸಿಂಪಲ್ಲು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಕಡಲೆ ಹಿಟ್ಟು, ಇಷ್ಟೇ ಬೇಕಾಗಿರೋದು. ಜೊತೆಗೆ ಮೆಣಸಿನ್ಕಾಯಿ ಪುಡಿ, ಅಂದರೆ ಅಚ್ಚ ಖಾರದ ಪುಡಿ ಒಂದು ಸ್ಪೂನು, ಸ್ವಲ್ಪ ಅರಿಶಿನ ಕಾಲು ಟೀ ಸ್ಪೂನಷ್ಟು.
ಜೊತೆಗೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಎಳ್ಳು, ಬಿಳಿ ಎಳ್ಳು, ಹುರಿದಿರೋವಂಥದ್ದು ಬಿಳಿ ಎಳ್ಳು ಸ್ವಲ್ಪ ನೀಟಾಗಿ ಸ್ವಲ್ಪ ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಇಷ್ಟನ್ನು ಕೂಡ ನೀಟಾಗಿ ಉಪ್ಪು ಖಾರ ಎಲ್ಲ ಕಡೆ ಅಂಟೋ ಹಾಗೆ ಫುಲ್ಲು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಎಲ್ಲ ಕಡೆ ಅಂಟೋ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ಅಷ್ಟರಲ್ಲಿ ನಾವು ನೀರನ್ನು ಕಾಯಕ್ಕೆ ಇಟ್ಕೋಬೇಕು. ಈಗ ಯಾವ ಬೌಲ್ ಅಳತೆನಲ್ಲಿ ಅಕ್ಕಿ ತೊಗೊಂಡಿರ್ತೀವೋ ಅದೇ ಬೌಲ್ ಅಳತೆನಲ್ಲಿ ಎರಡು ಬೌಲಷ್ಟು ನೀರನ್ನು ಹಾಕ್ಕೊಂಡು ಕಾಯಕ್ಕೆ ಇಟ್ಕೊಂಡಿರ್ಬೇಕು ಫಸ್ಟೇ. ನಾವೀಗ ಹಿಟ್ಟು ಎಲ್ಲ ಜರಡಿ ಮಾಡ್ಕೊಂಡೆಲ್ಲ ಮಿಕ್ಸ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ನೀರು ಕೂಡ ಕುದೀತಾ ಇರುತ್ತೆ. ಆ ಕುದಿಯೋ ನೀರಿಗೆ ಹಿಟ್ಟು ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಎಲ್ಲ ಉಪ್ಪು ಖಾರ ಜೊತೆಗೆ ಮೆಣಸಿನ ಖಾರದ ಪುಡಿ, ಮೆಣಸು, ಆಮೇಲೆ ಎಳ್ಳು ಇದೆಲ್ಲ ಹಾಕ್ಕೊಂಡಿದ್ದೀವಲ್ಲ, ಉಪ್ಪು ಕೂಡ ಎಲ್ಲ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಎರಡು ಕೂಡ ನಿಮಗೆ ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿರೋ ಹಿಟ್ಟನ್ನು ಈಗ ಕುದಿಯೋ ನೀರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬರ್ಬೇಕು. ಲಾಸ್ಟ್ಗೂ ಕೂಡ ಅಂದರೆ ಗಂಟು ಇಲ್ದಿರ ಮಾಡ್ಕೋಬೇಕು. ಅಂದರೆ ಏನು ಗಂಟೇನು ಉಳ್ಕೊಳ್ಳಲ್ಲ, ಗಂಟು ಕೂಡ ಎಲ್ಲ ನೀಟಾಗಿ ಸ್ಮ್ಯಾಶ್ ಆಗುತ್ತೆ. ನೋಡಿ, ಈಗ ಇದೇ ರೀತಿಯಾಗಿ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಕೇವಲ ಒಂದೇ ಒಂದು ಕಪ್ ಅಕ್ಕಿಯಿಂದ, Ration ಅಕ್ಕಿ, ಅದು ಕೂಡ ಯಾವ ಅಕ್ಕಿ ಅಂತ ಅಂದರೆ Ration ಅಕ್ಕಿಯಿಂದ ಎಷ್ಟು ರುಚಿ ರುಚಿಯಾಗಿರುವಂಥ ಚಕ್ಲಿ ಮಾಡ್ಕೊಳ್ಬೋದು ಅಂತ ನೀವು ಒಂದ್ಸಲ ಈ ವಿಡಿಯೋ ನೋಡಲೇಬೇಕು. ಈ ನೋಡಿದ ಮೇಲೆ ಇದನ್ನು ಈ ಥರ ಚಕ್ಲಿ ಒಂದ್ಸಲ ನೀವು ಕೂಡ ಟ್ರೈ ಮಾಡಲೇಬೇಕು. ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ರುಚಿಯಾಗಿರುತ್ತೆ ಅಂತ ನೀವು ಒಂದ್ಸಲ ನೋಡಿ ಮಾಡ್ಕೊತೀನಿ. ಆದರೆ ನಾನಿವಾಗ ಯಾವ ರೀತಿ ಮಾಡಿದ್ದೀನೋ ಅದೇ ಥರ ಮಾಡ್ಕೋಬೇಕು ನೀವು. ಅವಾಗೆ ನಿಮಗೆ ನಾನು ಮಾಡಿರೋ ಥರ ಚಕ್ಲಿ ನಿಮಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರೋದು. ನೋಡಿ, ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ನೋಡಿ, ಇದೇ ಥರ ಮಿಕ್ಸ್ ಆಗಬೇಕೆಲ್ಲ. ನೋಡ್ತಾ ಇದ್ದೀರಲ್ಲ ಎಷ್ಟು ಹದವಾಗೈತೆ ಹಿಟ್ಟಂತೂ. ತೀರಾ ಗಟ್ಟಿ ಕಲ್ ಥರ ಆಗುತ್ತಲ್ಲ ಆ ಥರ ಮಾಡ್ಕೋಬಾರ್ದು, ಸಾಫ್ಟಾಗಿರಬೇಕು ಹಿಟ್ಟು ಮಾತ್ರ. ಹಂಗೆ ಮಾಡ್ಕೋಬೇಕು. ಅಂದರೆ ತೀರಾ ತೆಳುವಾಗೂ ಇರಬಾರ್ದು, ತೀರಾ ಗಟ್ಟಿಯಾಗೂ ಇರಬಾರ್ದು, ತೀರಾ ಸಾಫ್ಟಾಗೂ ಇರಬಾರ್ದು, ಮೀಡಿಯಮ್ ಹದವಾಗಿರಬೇಕು ಹಿಟ್ಟು ಅಂತ ಅಂದರೆ ಹೆಂಗಿರಬೇಕು ಅಂತಂದರೆ ತೀರಾ ಅಂದರೆ ನೀಟಾಗಿ ಕರೆಕ್ಟಾಗಿರಬೇಕು. ನೋಡಿ, ತೋರಿಸ್ತೀನಿ ನಾನು ಯಾವ ರೀತಿ ಹಿಟ್ಟು ಯಾವ ರೀತಿ ಇರಬೇಕು ಅಂತ ಅಂದರೆ ತೋರಿಸ್ತೀನಿ ರೀ. ನೋಡಿ, ಉಂಡೆ ಕಟ್ಟಿದ್ರೆ ನೀಟಾಗಿ ಸುಲಭವಾಗಿ ಉಂಡೆ ಆಗಬೇಕು, ಆ ರೀತಿಯಾಗಿ ಸ್ಮೂತಾಗಿ ಇರಬೇಕು. ನೋಡಿ, ಈ ಥರ ಇರಬೇಕು ಹಿಟ್ಟು ಮಾತ್ರ.
ನೋಡ್ತಾ ಇದ್ದೀರಲ್ಲ, ಅಷ್ಟಾಗಿರಬೇಕು. ಇದನ್ನು ಒಂದು ತಟ್ಟೆಗೆ ಹಾಕ್ಕೊಳ್ತೀನಿ. ತಟ್ಟೆಗೆ ಹಾಕ್ಕೊಂಡು ನೀಟಾಗಿ ಫುಲ್ಲು ನಾದ್ಕೋತೀನಿ. ನಿಮಗೆ ತೀರಾ ಗಟ್ಟಿ ಅನಿಸ್ತು, ತೀರಾ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ಬಿಸಿ ನೀರನ್ನ ಪಕ್ಕದಲ್ಲಿ ಕಾಯಕ್ಕೆ ಇಟ್ಕೊಂಡು ಹಾಕ್ಕೊಂಡು ಹದ ಮಾಡ್ಕೋಬಹುದು. ತೆಳುವಾಯಿತು ಅಂದಾಗ ಮನೆಯಲ್ಲಿ ನಾರ್ಮಲ್ ಅಕ್ಕಿ ಹಿಟ್ಟೆ ಇರುತ್ತಲ್ಲ, ಅದನ್ನೇ ಸ್ವಲ್ಪ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಬೋದು. ಅಕ್ಕಿ ಹಿಟ್ಟಾದರೂ ಆಗ್ಬೋದು, ಸ್ವಲ್ಪ ಕಡಲೆ ಹಿಟ್ಟಾದರೂ ಹಾಕ್ಕೋಬೋದು, ಯಾವುದಾದ್ರೂ ಹಾಕ್ಕೊಳ್ಬೋದು. ಈಗ ಇಷ್ಟು ಹಿಟ್ಟನ್ನು ನಾನು ಒಂದು ಚಕ್ಲಿ ಹೋಳು ತೊಗೊಂಡು ಹಾಕ್ಕೊಳ್ತೀನಿ. ಈ ಚಕ್ಲಿ ಹೋಳಿಗೆ ಚಕ್ಲಿ ಹೋಳು ಎಷ್ಟು ಫಿಲ್ ಆಗುತ್ತೋ ಅಷ್ಟು ಹಾಕ್ಕೊಂಡು ಫಿಲ್ ಮಾಡ್ಕೋಬೇಕು. ಇದೇ ಈ ಚಕ್ಲಿ ಹೋಳಿಗೆ ಎಷ್ಟಾಗುತ್ತೋ ನೋಡಿಕೊಂಡು ಅಷ್ಟು ಹಾಕ್ಕೋಬೇಕು. ನೋಡಿ, ಇದಕ್ಕೆ ಎಷ್ಟು ಫುಲ್ ಆಗುತ್ತೆ ನೋಡ್ಕೊಬೇಕು. ಫುಲ್ ಆದಮೇಲೆ ಎಣ್ಣೆ ಬಾಣಲಿ ಕಾಯಕ್ಕಿಟ್ಕೊಂಡು ಅದರೊಳಗಡೆನೆ ಹಾಕ್ಕೊಬಿಡ್ಬೇಕು ಫುಲ್ಲು. ಎಣ್ಣೆ ಒಳಗಡೆನೆ ಡೈರೆಕ್ಟ್ ಹಾಕೋದ್ರಿಂದ ನಿಮಗೂ ಕೂಡ ಈಸಿ ಆಗುತ್ತೆ, ಜೊತೆಗೆ ಚಕ್ಲಿನೂ ಕೂಡ ಚೆನ್ನಾಗಿರುತ್ತೆ. ಅಂದರೆ ಏನು ಕಷ್ಟ ಅಂತಲೂ ಅನಿಸಲ್ಲ. ಅಂದರೆ ಸ್ವಲ್ಪ ನಾವು ಬರೀ ಏನೂ ಹಾಕಿಲ್ಲ, ಅದು ಅದರಿಂದ ನಮಗೇನಂತಂದರೆ ಸ್ವಲ್ಪ ರೌಂಡಾಗೂ ಬಿಟ್ಕೊಂಡು ಹಾಕ್ಕೊಳ್ಬೋದು. ಅಂದರೆ ಒಂದು ಪೇಪ್ ಒಂದು ಪೇಪರ್ ಇದು ಕವರ್ದೋದೆ ಬಾಳೆ ಎಲೆ ಮೇಲೋ ಇದ್ರ ಮೇಲಾದರೂ ಹಾಕ್ಕೊಂಡು ಹಾಕ್ಕೊಳ್ಬೋದು ನಿಧಾನಕ್ಕೆ. ಆದ್ರೂ ಬೇಗ ಅರ್ಜೆಂಟ್ ಇರೋರು, ಬೇಗ ಬೇಗ ಮಾಡಬೇಕು ಅನ್ನೋರು ಈ ರೀತಿಯಾಗಿ ಬೇಗ ಮಾಡ್ಕೊಳ್ಬೋದು.
ಅದ್ರಲ್ಲಿ ಐತಾ ಲಾಸ್ಟ್ ಹದ್ನಾರು ಮಾಡು.
ಸಿಂಪಲ್ ಆಗಿರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ನೋಡಿ ನಿಮ್ಗೆ ಹೆಂಗಾಗುತ್ತೋ ಆ ರೀತಿಯಾಗಿ ಹಾಕ್ಕೊಳ್ಬೋದು. ಅಂದರೆ ಹಾಕಿದ ತಕ್ಷಣನೇ ತಿರ್ಗಿಸೋಕೆ ಹೋಗ್ಬಾರ್ದು. ಏನಿಲ್ಲ ಅಂತ ಅಂದ್ರೂ ಹಾಕೋವಾಗ ಸ್ವಲ್ಪ ಕಡಿಮೆ ಉರಿ ಇಟ್ಕೋಬೇಕು. ಹಾಕಿದ ಮೇಲೆ ಜೋರು ಉರಿ ಮಾಡಿಕೊಂಡು ಒಂದು ಐದು ನಿಮಿಷ ಬೇಯೋದಕ್ಕೆ ಬಿಟ್ಬಿಟ್ರೆ ನೋಡಿ ಈ ರೀತಿಯಾಗಿ ಹದಾಗದೆ ಬೆಂದಿರುತ್ತೆ. ಈ ರೀತಿ ಹದಾಗದೆ ಬೆಂದ ಮೇಲೆ ನೀವು ತಿರುಗಿಸೋದ್ರಿಂದ ನಿಮಗೆ ಚಕ್ಲಿ ಎಲ್ಲ ಕದ್ರೋಗಲ್ಲ, ಮುರಿದೋಗಲ್ಲ, ಏನೂ ಆಗಲ್ಲ, ಚೆನ್ನಾಗಿ ಬರುತ್ತೆ. ನೋಡಿ ಇದೇ ರೀತಿಯಾಗಿ ನೀವು ಅಂದರೆ ಒಂದೊಂದಾಗಿ ಒಂದೊಂದಾಗಿ ನಾನು ಇನ್ನು ಮತ್ತೆ ಇನ್ನೂ ಎಲ್ಲ ಒಂದು ಮೂರು ಇದು ಮಾಡ್ಕೊಳ್ತೀನಿ, ತೋರಿಸ್ತೀನಿ ನಿಮಗೆ ಎಷ್ಟು ಯಾವ ರೀತಿ ಬರುತ್ತೆ ಅಂತ. ಸೇಮ್ ಅದೇ ರೀತಿಯಾಗಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅಂದರೆ ಅಷ್ಟು ಚೆನ್ನಾಗಿರುತ್ತೆ, ಗರಿ ಗರಿಯಾಗಿರುತ್ತೆ, ಮಾತ್ರ ಕ್ರಿಸ್ಪಿಯಾಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಕೂಡ.
ಏನೋ?
ಇಷ್ಟು ಅಂದರೆ ಕೇವಲ ಬರೀ ಒಂದು ಕಪ್ಪು ರೇಷನ್ ಅಕ್ಕಿಯಿಂದ ಈ ಥರ ಚಕ್ಲಿ ಮಾಡ್ಕೊಳ್ಬೋದಾ ಅಂತ ನಿಮಗೆ ಅನಿಸುತ್ತೆ. ನೀವು ಒಂದ್ಸಲ ನೋಡಿದ್ರೆ, ಟ್ರೈ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಒಂದ್ಸಲ ನೀವು ಕೊನೆವರೆಗೂ ವಿಡಿಯೋ ನೋಡಬೇಕು. ಹಾಗೆ ಯಾರೆಲ್ಲ ಹೊಸಬ್ರು ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಹಂಗೆ ತಪ್ಪದೆ ತಪ್ಪು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಕೊನೆವರೆಗೂ ನೋಡಿ. ಜೊತೆಗೆ ನೋಡಿ ಇದು ಎರಡನೇ ಟ್ರಿಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಮೊದಲನೇ ಟ್ರಿಪ್ಪು ಆಗೈತೆ, ತಟ್ಟೆ ಮೇಲೆ ಐತೆ. ಇದು ನೋಡಿ ಎರಡನೇ ಟ್ರಿಪ್ಪು ಬೇಯ್ತಾ ಇದೆ.
ನೋಡಿ, ಈಗ ಈ ತಟ್ಟೆ ಒಳಗಡೆ ಅದನ್ನು ಕೂಡ ಸರ್ವ್ ಮಾಡ್ಕೊಳ್ತೀನಿ. ನೀಟಾಗಿ ಬೇಯಬೇಕು. ನೋಡಿ, ಇದು ಕರೆಕ್ಟಾಗಿ ಬೆಂದ ಇದಾಯಿತು. ನೋಡಿ, ಹೀಗೆ ಅಂದರೆ ಗುಳ್ಳೆ ಗುಳ್ಳೆ ಬರೋದೆಲ್ಲ ಒಂದು ಸ್ವಲ್ಪ ಎಲ್ಲ ಕಡಿಮೆ ಆಗುತ್ತೆ. ನೀಟಾಗಿ ಅದು ಕಲ್ಲರು ಚೇಂಜ್ ಆಗುತ್ತೆ, ಆವಾಗೇ ಗೊತ್ತಾಗುತ್ತೆ. ಯಾವುದೇ ರೀತಿಯ ಫುಡ್ ಕಲರ್ ಹಾಕ್ಬಾರ್ದು, ಏನು ಬೇಡ. ನೀವೇ ರುಚಿ ರುಚಿಯಾಗಿರುವಂಥ ಚಕ್ಲಿನ ಮನೆಯಲ್ಲೇ ರೆಡಿ ಮಾಡ್ಕೊಳ್ಬೋದು. ಚಕ್ಲಿ ಮಾಡೋದೇನಂತ ಏನು ದೊಡ್ಡ ಕಷ್ಟ ಏನಲ್ಲ, ಆರಾಮಾಗಿ ಮಾಡ್ಕೊಳ್ಬೋದು, ಈಸಿಯಾಗಿರುತ್ತೆ, ಚೆನ್ನಾಗಿ ಮಾಡ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ಸಿಂಪಲ್ಲು ಇದಿಷ್ಟೇ. ಇನ್ನು ಯಾವಾಗ ತಿನ್ನಬೇಕು ಅನಿಸುತ್ತೋ ಆವಾಗೆಲ್ಲ ಮಾಡ್ಕೊಳ್ಬೋದು. ಬೇಗ ಈಗ ಚಕ್ಲಿ ತಿನ್ನಬೇಕು ಅನಿಸುತ್ತಾ, ಈಗ ಒಂದು ಅರ್ಧ ಗಂಟೆ ಒಳಗಡೆ ಅಲ್ಲೇ ಚಕ್ಲಿ ರೆಡಿ ಆಗುತ್ತೆ. ಈ ಥರ ಚಕ್ಲಿ ಮಾತ್ರ ನೋಡಿ ಹೇಗಿದೆ ಅಂತ ನೋಡ್ತಾ ಇದ್ರೇ ತಿನ್ನಬೇಕು ಅನ್ನಿಸ್ತಾ ಇದೆ. ಚಕ್ಲಿ ಅಂತೂ ಅಷ್ಟು ಚೆನ್ನಾಗಿತ್ತು ಮಾತ್ರ, ಟೇಸ್ಟು ಕೂಡ ಹಾಗೆ ಇತ್ತು. ನೀವಂತೂ ಹೆಂಗಿರುತ್ತೆ ಅಂತ ನೀವೇ ಹೇಳ್ತೀರಾ. ಇದೇ ಥರ ಚಕ್ಲಿ ನೀವು ಮಾಡಿಕೊಂಡ್ರೆ ನೀವೇ ಹೇಳ್ತೀರಾ ಇದು ಹೆಂಗಿತ್ತು, ಚಕ್ಲಿ ಹೆಂಗಿತ್ತು ಏನು ಅಂತ ನೀವೇ ಹೇಳ್ತೀರಾ. ನೀವು ಒಂದ್ಸಲ ಈ ಥರ ಈ ಥರ ಚಕ್ಲಿನ ನೀವು ಮಾಡ್ಕೊಳ್ಳೇಬೇಕು, ನೀವು ಟ್ರೈ ಮಾಡಲೇಬೇಕು. ನೋಡಿ, ಈಗ ಎರಡು ಎರಡು ಮಾಡ್ಕೊಂಡಿದ್ದೀನಿ, ಇನ್ನೂ ಒಂದು ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ನೋಡಿ ಇವೆರಡು ಚಕ್ಲಿಗಳು ಕೂಡ ಹೆಂಗಿದೆ, ಯಾವ ಯಾವುದೇ ರೀತಿ ಕಲರ್ ಹಾಕಿಲ್ಲ, ಸ್ವಲ್ಪ ಅರಿಶಿನ ಪುಡಿ ಬಿಟ್ಟರೆ ಖಾರದ ಪುಡಿ ಹಾಕಿರೋದು ಬಿಟ್ಟರೆ ಚಕ್ಲಿ ನೋಡಿ ಯಾವ ಕಲರ್ ಬಂದಿದೆ, ಏನು ಹೆಂಗಿದೆ ಅಂತ ಅಂದರೆ ಎಷ್ಟು ಕ್ರಿಸ್ಪಿಯಾಗಿರುತ್ತೆ ಅಂದರೆ ಅಷ್ಟು ಕ್ರಿಸ್ಪಿಯಾಗಿರುತ್ತೆ ಮಾತ್ರ ಚಕ್ಲಿ ಮಾತ್ರ. ನಾನು ಹಿಂದಿನ ವಿಡಿಯೋದಲ್ಲೂ ನೋಡಿ ಎಷ್ಟೊಂದು ಥರದ ಮಾಮೂಲಿ ಎಲ್ಲ ಥರ ಚಕ್ಲಿಗಳನ್ನೂ ಕೂಡ ಹಾಕಿದ್ದೀನಿ. ಇದೊಂಥರ ಚಕ್ಲಿ ಟೇಸ್ಟು, ಇದನ್ನು ಕೂಡ ನೀವು ಒಂದ್ಸಲ ಮಾಡಿಕೊಂಡು ಟ್ರೈ ಮಾಡಲೇಬೇಕು. ನೋಡಿ, ಹಿಂದಿನ ವಿಡಿಯೋದಲ್ಲೂ ಚಕ್ಲಿ ವಿಡಿಯೋ ಹಾಕಿದ್ದೀನಲ್ಲ, ಅದನ್ನು ಕೂಡ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ ಅದನ್ನು ಯಾವ ರೀತಿ ಮಾಡಿರ್ತೀನಿ, ಈ ಚಕ್ಲಿ ಯಾವ ರೀತಿ ಮಾಡಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಅವು ಒಂಥರ ಸಿಂಪಲ್ಲಾಗಿ ಮಾಡಿದ್ದೀನಿ, ಇದು ಇನ್ನೊಂಥರ ಸಿಂಪಲ್ಲಾಗಿದೆ. ಎಲ್ಲ ಥರ ಈಸಿಯಾಗಿ ನೀವು ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡೇ ಮಾಡ್ಕೊಳ್ಳೋ ಹಾಗೆ ಮಾಡಿರೋದು. ನಾವು ಹೊರಗಡೆ ಎಲ್ಲ ಏನು ಏನು ತಂದು ಎಲ್ಲ ಮಾಡೋ ಅಂಥದ್ದೆಲ್ಲ ಏನೂ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಚಕ್ಲಿ, ತುಂಬ ಚೆನ್ನಾಗಾಗಿದೆ. ಟೇಸ್ಟ್ ಅಂತೂ ನೀವು ಕೇಳೋಂಗೆ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಈ ಥರ ಚಕ್ಲಿ ಟ್ರೈ ಮಾಡಿ. ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.